ಏನೊಂದು Bengaluru ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ N D A B J P ಅಭ್ಯರ್ಥಿಯಾಗಿರುವಂಥ doctor C N Manjunath ಅವರಿಗೆ ನಾನು ವಿಶೇಷವಾಗಿ ಒಬ್ಬ ಪ್ರಭಾರಿಯಾಗಿ ಅವರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ನಮಗೆ ಹೆಚ್ಚಿನ ಮುನ್ನಡೆ ಸಿಕ್ಕಿದೆ. ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿಗೆ ಮುನ್ನಡೆ ಸಿಕ್ಕಿದೆ. ಕನಕಪುರದಲ್ಲಿ ಮಾತ್ರ ಒಂದು ಸ್ವಲ್ಪ ಕಳೆದ ಬಾರಿಗೆ ಹೋಲಿಸ್ಕೊ ಹೋಲಿಸ್ಕೊಂಡ್ರೆ ಭಾಳ ಚೆನ್ನಾಗಿ ನಮಗೆ ಮತ ಸಿಕ್ಕಿದೆ. ಇವತ್ತು ನಮಗೆ ಇತಿಹಾಸದಲ್ಲಿ ನನಗನ್ಸುತ್ತೆ ಮೂರು ಲಕ್ಷ ಲೀಡಿಂದ ಗೆದ್ದಿರುವಂಥ ಗ್ರಾಮಾಂತರ ಚುನಾವಣೆಯಲ್ಲಿ ಯಾವತ್ತೂ ಮೂರು ಲಕ್ಷ ಅಂತರದಿಂದ ಗೆದ್ದಿರೋದೇ ಇಲ್ಲ. ಇವತ್ತು ಮೂರು ಲಕ್ಷ ಮತದಿಂದ ಇವತ್ತು Bengaluru ಗ್ರಾಮಾಂತರದಲ್ಲಿ ಕಾಂಗ್ರೆಸ್ ಏಕೈಕ ಏಕೈಕ ಸೀಟನ್ನು ಗೆದ್ದಿರು. ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗೆದ್ದಂಥ ಏಕೈಕ ಸೀಟು Bengaluru ಗ್ರಾಮಾಂತರ. ಇವತ್ತು ಈ ಗ್ರಾಮಾಂತರವನ್ನು ಬಹಳ ದೊಡ್ಡ ಅಂತರದಲ್ಲಿ ಗೆಲ್ಲಕ್ಕೆ ನಮ್ಮ ಗ್ರಾಮಾಂತರ ಜನಕ್ಕೆ ಮೋದಿ ಮೇಲಿರುವಂಥ ಪ್ರೀತಿ, ಅಮಿತ್ ಶಾ ಅವರ ಚಾಣಕ್ಯತನ, ಅವರು ಡಾಕ್ಟರ್ ಮಂಜುನಾಥ್ ಅವ್ರನ್ನ ಆಯ್ಕೆ ಮಾಡಲಿಕ್ಕೆ ಮುಖ್ಯ ಕಾರಣಕರ್ತರು. ದೇವೇಗೌಡರಲ್ಲಿ ಸಮಾಲೋಚನೆ, ಕುಮಾರಣ್ಣನವರಲ್ಲಿ ಸಮಾಲೋಚನೆಯನ್ನು ಮಾಡಿ ಅವ್ರ ವಿಶ್ವಾಸಕ್ಕೆ ತಗೊಂಡು ಒಂದು ಒಳ್ಳೆ ಅಭ್ಯರ್ಥಿಯನ್ನ, ಒಂದು ಸೂಕ್ತವಾಗಿರುವಂಥ ಅಭ್ಯರ್ಥಿನ ಕಣಕ್ಕಿಳಿಸೋ ಮೂಲಕ ಜನರ ವಿಶ್ವಾಸ ಮತ್ತು ಬೆಂಬಲವನ್ನು ಸುಗಮವಾಗಿ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ನಾವೆಲ್ಲ ಜನರ ಬೆಂಬಲವನ್ನು ಪಡೀಲಿಕ್ಕಾಯಿತು. ಮತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಪಕ್ಷದಲ್ಲಿ ಹೊಂದಾಣಿಕೆಯನ್ನು ತರಲಿಕ್ಕೆ ಸಾಧ್ಯವಾಯಿತು. ಒಟ್ಟಾರೆ ಎಲ್ಲ ವಿಚಾರ ಒಳಗೊಂಡಂತೆ ಒಂದು ಗ್ರಾಮಾಂತರ ಲೋಕಸಭಾ ಚುನಾವಣೆ ಇದಕ್ಕೆ ದೇಶಕ್ಕೆ ಒಂದು ಮಾದರಿಯಾಗೋ ರೀತಿಯಲ್ಲಿ, ಒಂದು Karnataka ರಾಜ್ಯದಲ್ಲೂ ಮಾದರಿಯಾಗೋ ರೀತಿಯಲ್ಲಿ ಚುನಾವಣೆ ನಡೆದಿದೆ. ಮತ್ತು ಇದು ಒಂದು ದೊಡ್ಡ ಶಕ್ತಿಯನ್ನು ತುಂಬಿದೆ. ನಮ್ಮ ಇನ್ನು ಇತರ ಭಾಗಕ್ಕೂ ಇದರ ಲಾಭ ಅನುಕೂಲತೆ ಆಗಿದೆ. ಹೇಗೆ ಒಂದು ಮೈತ್ರಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಹೇಗೆ ಒಂದಾಗಿ ಕೆಲಸ ಮಾಡ್ಬೋದು ಅನ್ನೋದಕ್ಕೆ ಒಂದು ಒಳ್ಳೆಯ ಉದಾಹರಣೆನೇ Bengaluru ಗ್ರಾಮಾಂತರ. ಇದರ ಪ್ರಭಾರಿಯಾಗಿ ಕೆಲಸ ಮಾಡಿದ ನನ್ನ ಭಾಗ್ಯನು. ಮತ್ತು ಇದು ಒಳ್ಳೆಯ ಸಂದೇಶ. ಮೊದಲು ಕೇಳ್ತಾ ಇದ್ರು ನಮಗೆ, ನಿಮಗೆ ಡೆಪಾಸಿಟ್ ಬಂದಿದೆಯಾ ಅಂತ ಇಲ್ಲಿ ಕೇಳ್ತಾ ಇದ್ರು. ಬಿ ಜೆ ಪಿಗೆ ಡೆಪಾಸಿಟ್ ಬಂದಿದೆಯಾ ಅಂತ ಪ್ರಶ್ನೆ ಮಾಡುವಂಥ ಕೆಲಸಗಳು ಆಗ್ತಿತ್ತು. ಇವತ್ತು ಎದುರಾಳಿಗೆ ಒಂದು ಹೆಚ್ಚು ಕಡಿಮೆ ಡೆಪಾಸಿಟ್ ಇಲ್ದಂಗೆ ಹೊಡೆದಿದ್ದೀವಿ.
ಎಷ್ಟು ಓಟು? ಎರಡು ಲಕ್ಷ ಅಲ್ಲ ಡಾಕ್ಟ್ರು?
ಮೋದಿ ಏನಿಲ್ಲ, ಎಲ್ಲರೂ ಪ್ರೀತಿ, ಎಲ್ಲರ ಜೊತೆಯಲ್ಲಿ ಎಲ್ಲರೂ ನರೇಂದ್ರ ಮೋದಿ ಅವ್ರನ್ನ ಪ್ರೀತಿಸ್ತಾರೆ. ನರೇಂದ್ರ ಮೋದಿ ಅವರ ಟೀಮಲ್ಲಿ Bengaluru ಗ್ರಾಮಾಂತರದ ಲೋಕಸಭಾ ಸದಸ್ಯರು ನರೇಂದ್ರ ಮೋದಿ ಅವರ ಟೀಮಲ್ಲಿ ಇರಬೇಕು ಅಂತ ಜನ ಅಪೇಕ್ಷೆ ಪಟ್ಟಿದ್ರು.
ಸೆಕೆಂಡ್ ನಿಯರೆಸ್ಟ್
ಮತ್ತು ಎಲ್ಲ ಕೂಡಿ ಬಂತು. J D S B J P ಒಂದಾಗಿದ್ದು, ಎಲ್ಲರ ಒಗ್ಗಟ್ಟು, ಆ ಒಗ್ಗಟ್ಟು ಮತ್ತು ಚುನಾವಣೆ ಎಷ್ಟು ಪ್ರಾಮಾಣಿಕವಾಗಿ ಮಾಡ್ಬೋದು ಅನ್ನೋದಕ್ಕೆ ಸಾಕ್ಷಿನೇ ನಮ್ಮ Bengaluru ಗ್ರಾಮಾಂತರ. ಮತ್ತು ರಾಜ್ಯದಲ್ಲೂ ಒಳ್ಳೆ ರೀತಿ ಚುನಾವಣೆ ಆಗಿದೆ. ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು. ಕಾಂಗ್ರೆಸ್ನ ಸಂಪೂರ್ಣವಾಗಿ Karnataka ದಲ್ಲಿ ತಿರಸ್ಕಾರ ಆಗಿದೆ. ಈ ಭ್ರಷ್ಟ ಕಾಂಗ್ರೆಸ್, ಅಭಿವೃದ್ಧಿ ವಿರೋಧಿ ಕಾಂಗ್ರೆಸ್, ಎಲ್ಲ ಆಡಳಿತದಲ್ಲಿ ವಿಫಲವಾಗಿರೋ ಕಾಂಗ್ರೆಸ್ಸನ್ನ ಸಂಪೂರ್ಣವಾಗಿ ತಿರಸ್ಕಾರ ಮಾಡಿದ್ದಾರೆ. ಕೇವಲ ಜಾತಿ ಆಧಾರಿತವಾಗಿ, ಧರ್ಮ ಆಧಾರಿತವಾಗಿ, ತುಷ್ಟೀಕರಣ ಆಧಾರಿತವಾಗಿ, ಬರೀ ಗ್ಯಾರಂಟಿ ಆಧಾರಿತವಾಗಿ ಇವತ್ತು ಮತಯಾಚನೆಯನ್ನು ಮಾಡಿದಂಥ ಕಾಂಗ್ರೆಸ್ನ ಸಂಪೂರ್ಣವಾಗಿ ಎಲ್ಲ ಭಾಗದಲ್ಲೂ ತಿರಸ್ಕಾರ ಮಾಡಿದ್ದಾರೆ.
ವಿಜಯೇಂದ್ರ ವಿಜಯೋತ್ಸವ ಮಾಡಿದ್ರ? ಇನ್ನು ಮಾಡಿಲ್ಲ. ಮೇಲಿದಾರ?
ಈ ವಿಶೇಷವಾಗಿ ಮುಖ್ಯಮಂತ್ರಿಗಳಿಗೆ ಮೈಸೂರಿನಲ್ಲಿ, ಉಪಮುಖ್ಯಮಂತ್ರಿಗಳಿಗೆ Bengaluru ಗ್ರಾಮಾಂತರದಲ್ಲಿ ಒಟ್ಟಾರೆ ತಿರಸ್ಕಾರ ಆಗಿದೆ. ಮತ್ತು ಮೈತ್ರಿಗೂ ಜನ ಆಶೀರ್ವಾದ ಮಾಡಿದ್ದಾರೆ. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಒಂದಾಗಿ ಹೋಗಿ ಚೆನ್ನಾಗಿ ಚುನಾವಣೆ ಮಾಡಿದ್ದೀರಾ, ಸಮಾಜ ಪೂರಕವಾಗಿದೆ. ಈ ಕಾಂಗ್ರೆಸ್ಸನ್ನು ಸಂಪೂರ್ಣವಾಗಿ Karnataka ದಲ್ಲಿ ತೆಗೆದುಹಾಕಕ್ಕೆ ನೀವು ಒಂದಾಗಿ ಕೆಲಸ ಮಾಡಿ ಅಂತ ಜನ ಆಶೀರ್ವಾದ ಮಾಡಿದ್ದಾರೆ.
ಕಡಿಮೆ ಓಟಲ್ಲಿ ಸೋತಿರೋದು ಯಾವುದು? ದಾವಣಗೆರೆ. ಕೊಪ್ಪಳ ಎಷ್ಟು? ಕೊಪ್ಪಳ ಎಷ್ಟು?
ಈಗ ನಾವು ಗೆದ್ದಿದ್ದೀವಿ, ಅವ್ರು ಸೋತಿದ್ದಾರೆ, ಇನ್ನೂ ಹೆಚ್ಚೇನು ಹೇಳೋದು ಬೇಕಿಲ್ಲ.
ದಾವಣಗೆರೆ ಇಪ್ಪತ್ತು.
ಗೆಲುವು ಬಂದಾದ ಮೇಲೆ, ಒಂದು ಜನ ಆಶೀರ್ವಾದ ಮಾಡಿದ ಮೇಲೆ, ಜನ ಇವತ್ತು ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಚೆನ್ನಾಗಿ ಜನಪರವಾಗಿ ಕೆಲಸ ಮಾಡಿ, Bengaluru ಗ್ರಾಮಾಂತರವನ್ನು ಅಭಿವೃದ್ಧಿ ಮಾಡಿ, ಜನಪರವಾಗಿ ಕೆಲಸ ಮಾಡಿ ಅಂತ ಆಶೀರ್ವಾದ ಮಾಡಿದ್ದಾರೆ. ಇವತ್ತು ಅವರನ್ನು ತಗೊಳಂಗಿಲ್ಲ, ಜನ ಅವರನ್ನು ರಿಜೆಕ್ಟ್ ಮಾಡಿದ್ದಾರೆ. ಅವ್ರು ರಿಜೆಕ್ಟ್ ಮಾಡಿದ್ದಾರೆ, ನಮ್ಮನ್ನು ಒಪ್ಪಿದ್ದಾರೆ. ಆ ಒಪ್ಪಿ ಆಶೀರ್ವಾದ ಮಾಡಿರೋದಕ್ಕೆ ನಾನು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಜನರಿಗೆ ವಿಶೇಷವಾಗಿ ನಾನು ನನ್ನ ಕೃತಜ್ಞತೆ ಮತ್ತು ಅಭಿನಂದನೆಯನ್ನು ಡಾಕ್ಟರ್ ಮಂಜುನಾಥ್ ಅವ್ರನ್ನ ಬಿ ಜೆ ಪಿ ಅಭ್ಯರ್ಥಿ, ಎನ್ ಡಿ ಎ ಅಭ್ಯರ್ಥಿನ ಗೆಲ್ಲಿಸಿರೋದಕ್ಕೆ ನಾನು ಮತ್ತೊಮ್ಮೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. Karnataka ದಲ್ಲೂ ಚೆನ್ನಾಗಿ ಆಶೀರ್ವಾದ ಮಾಡಿದ್ದೀರಾ, ಹಾಗಾಗಿ ನಿಮ್ಗೆಲ್ಲರಿಗೂ ಹೃದಯಪೂರ್ವಕವಾಗಿ ವಂದನೆ ಮತ್ತು ಶುಭಾಶಯಗಳು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.